ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ.
ಹಾಯ್, ಏನೆಲ್ಲ ಹಾವೇರಿ ಸಿ ಎಚ್ ಎಲ್ಲ ಒಟ್ಟಿಗೆ ಸೇರ್ಕೊಂಡಿದ್ದೀರಿ, ಏನು ವಿಶೇಷ?
ಹಾವೇರಿ.
ಸರ ಅದನ್ನ ಆಗ್ಬೇಕು, ಇದನ್ನ ಆಗ್ಬೇಕು, ಬರೇ ಡ್ಯೂಟಿ ಡ್ಯೂಟಿ ಅನ್ಕೊಂಡು ಹೋದ್ರೆ ನಮ್ದು ಆಗಂಗಿಲ್ಲ ಸರ್.
ಅದೇ ಉದ್ದೇಶಕ್ಕೇನೆ ಎಲ್ಲರೂ ಡ್ಯೂಟಿ ಮಾಡಿ ಫ್ರಸ್ಟ್ರೇಟ್ ಆಗಿದ್ದೀವಿ ಅನ್ನೋ ಉದ್ದೇಶಕ್ಕೇನೆ ರಾಜ್ಯ ಮಟ್ಟದ ಬೃಹತ್ ಸಮಾವೇಶವನ್ನ ಪ್ಲಾನ್ ಮಾಡ್ಕೊಂಡಿದ್ದೀವಿ.
ಸಮಾವೇಶನಾ ಸರ್? ಯಾವ ಸಮಾವೇಶ?
ಹಾ, ಅದೇ ವಿಷಯ ಹೇಳಲಿಕ್ಕೆ ಬಂದೆ. ಇವಾಗ ರಾಜ್ಯ ಮಟ್ಟದ ನಮ್ಮ ಸಮುದಾಯ ಆರೋಗ್ಯ ಅಧಿಕಾರಿಗಳ ಬೃಹತ್ ಸಮಾವೇಶ ಹಮ್ಮಿಕೊಂಡಿದ್ದೀವಿ.
ಯಾವಾಗ ಸಮಾವೇಶ?
ಅದು ಫೆಬ್ರವರಿ ಒಂದನೇ ತಾರೀಕು ಶನಿವಾರ ದಿನ. ಸೊ ಬೃಹತ್ ಸಮಾವೇಶನ ಪ್ಲಾನ್ ಆಗಿದೆ.
ಹಾಗಾದ್ರೆ ನಾವಷ್ಟೇ ಬರಲ್ಲ, ನಮ್ ಕುಟುಂಬದವ್ರನ್ನೆಲ್ಲ ಕರ್ಕೊಂಡೇ ಬರ್ತೀವಿ.
ನಮ್ಮ ಕುಟುಂಬದವ್ರನ್ನೂ ಕರ್ಕೊಂಡ್ ಬರ್ತೀವಿ.
ಓಕೆ, ಈ ಸಮಾವೇಶದಲ್ಲಿ ಅಲ್ಲಿ ಬೆಳಗ್ಗೆ ಎಲ್ಲ ಅಧಿಕಾರಿಗಳಿಂದ ನಮ್ಮ ಕಾರ್ಯಕ್ರಮದ ಬಗ್ಗೆ ಪರಿಚಯ ಇರ್ತದೆ. ಹಾಗೇನೆ ಮುಖ್ಯಮಂತ್ರಿಗಳು ಬರ್ತಿರ್ತಾರೆ. ಸೊ ಅವರಿಂದ ನಮ್ಮ ಸರ್ಕಾರ ಮಟ್ಟದಲ್ಲಿ ನಾವು ನಮ್ಮ ಕಾರ್ಯವನ್ನು ತೋರಿಸ್ಲಿಕ್ಕಿದೆ. ಅದ್ರ ಜೊತೆಗೆ ಎಲ್ಲರೂ ಸೇರ್ಕೊಳ್ತಾ ಇರೋದ್ರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಸೊ ಇದನ್ನು ಒಂದು ದೊಡ್ಡ ಹಬ್ಬ ಹಬ್ಬವಾಗಿ ನಾಡ ಹಬ್ಬ ರೀತಿ ಒಂದು ಸಂಭ್ರಮನ ಮಾಡೋದಕ್ಕೆ ಪ್ಲಾನ್ ಮಾಡಿದ್ದೀವಿ.
ಕುಟುಂಬದ ಯಾರೆಲ್ಲ ಬರ್ತಿದ್ದಾರೆ?
ಅದೇ ವಿಶೇಷ, ಯಾವಾಗ್ಲೂ ನಾವಷ್ಟೇ ಸೇರ್ಕೊಂಡು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ವಿ. ಬಟ್ ಈ ಹಬ್ಬಕ್ಕೆ, ಈ ಸಮಾವೇಶದ ಹಬ್ಬಕ್ಕೆ ನಾವು, ನಮ್ಮ ಕುಟುಂಬಗಳು, ನಮ್ಮ ಸ್ನೇಹಿತರು ಮತ್ತೆ ಎಲ್ಲ ಇಲಾಖೆಯ ಅಧಿಕಾರಿಗಳು, ಸರ್ಕಾರ ಮಟ್ಟದಿಂದ ಎಲ್ಲರೂ ಸೇರ್ಬಿಟ್ಟು ಒಂದು ನಾಡ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಿಸ್ಲಿಕ್ಕೆ ಮಾಡ್ತಾ ಇದೀವಿ.
ಹೌದಾ? ಎಲ್ಲಿ ಸರ್ ಇದು?
ಓ, ಇದೇ ಮುಖ್ಯವಾಗಿರೋದು ನಮ್ಮ ರಾಜ್ಯದ ಹೆಮ್ಮೆಯ ಸಾಂಸ್ಕೃತಿಕ ನಗರಿ ಮೈಸೂರು, ಮೈಸೂರಿನಲ್ಲಿ ಆಗ್ತಾ ಇದೆ. ಅದು ಮಹಾರಾಜ ಗ್ರೌಂಡ್ ಅಲ್ಲಿ. ಸೊ ಅರಮನೆ, ಚಾಮುಂಡಿ ಬೆಟ್ಟ ಮತ್ತು ಮೈಸೂರಿನ ಒಂದು ವೈಭವನ್ನ ತೋರಿಸೋದ್ರ ಜೊತೆಗೆ ನಮ್ಮ ಒಂದು ಈ ಸಮಾವೇಶದ ವಿಜೃಂಭಣೆಯನ್ನು ತೋರಿಸ್ತಾನೆ.
ಇದೇ ಫೆಬ್ರವರಿ ಫಸ್ಟಾ?
ಹೌದು, ಇದೇ ಫೆಬ್ರವರಿ ಫಸ್ಟು, ಇದೇ ಶನಿ ಬರೋ ಶನಿವಾರ ದಿನನೇ ಆ ಸಮಾವೇಶ. ಎಲ್ಲರೂ ಸೇರಿ ಆ ವಿಜೃಂಭಣೆಯಿಂದ ಆಚರಿಸೋಣ. ಹಾಗೇನೆ ಎಲ್ಲರೂ ಸೇರ್ಕೊಂಡು ಗಮ್ಮತ್ ಮಾಡೋಣ. ಸೊ ಎಲ್ಲರೂ we go to Mysuru.
ಬನ್ನಿ, ಎಲ್ಲರೂ ಹೋಗೋಣ ಇವಾಗಲೇ. ಇಂದೇ ಟಿಕೆಟ್ ಬುಕ್ ಮಾಡಿ.
ಸಮುದಾಯ ಆರೋಗ್ಯ ಅಧಿಕಾರಿಗಳ ಸಮಾವೇಶಕ್ಕೆ ಹಾವೇರಿ ಜಿಲ್ಲೆಯಿಂದ ಈ ಒಂದು ದೇವಿ ಆಶೀರ್ವಾದದೊಂದಿಗೆ ಸಮಾವೇಶವನ್ನು ಯಶಸ್ವಿಗೊಳಿಸೋಣ. ಎಲ್ಲರೂ ಅಲ್ಲಿ ಸೇರೋಣ ಅಂತ ಕೇಳ್ಕೊತಾ ಎಲ್ಲರೂ ಬನ್ನಿ. Thumbs up, all the best ಸಮಾವೇಶ. ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ರಾಜ್ಯ ಸಂಘದ ಕಾರ್ಯದರ್ಶಿ ಆದಂಥ ಸಂಜೀವ್ ಗಾಂಧಿ ಮಾತಾಡ್ತಿದ್ದೀನಿ. ಸೊ ಎಲ್ರಿಗೂ ಗೊತ್ತಿರುವ ಹಾಗೆ ಇದೇ ಫೆಬ್ರವರಿ ಒಂದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಂದು ನಮ್ಮ ರಾಜ್ಯದ ಸಾಂಸ್ಕೃತಿಕ ನಗರಿ ಅರಮನೆ ನಗರಿ ಮೈಸೂರಿನಲ್ಲಿ ಸ ನಮ್ಮ ಸಮುದಾಯ ಆರೋಗ್ಯ ಅಧಿಕಾರಿಗಳ ಬೃಹತ್ ಸಮಾವೇಶ, ಸಂರಕ್ಷಣಾ ಸಮಾವೇಶನ ಹಮ್ಮಿಕೊಂಡಿದ್ದೀವಿ. ಸೊ ಆ ಸಮಾವೇಶಕ್ಕೆ ನಾನು ನಮ್ಮ ಕರ್ನಾಟಕದ ಮೂವತ್ತು ಜಿಲ್ಲೆಯ ಸಮುದಾಯ ಆರೋಗ್ಯ ಅಧಿಕಾರಿಗಳು ಮತ್ತು ತಮ್ಮ ಕುಟುಂಬಗಳು ಮತ್ತು ನಮ್ಮೆಲ್ಲ ಜನಪ್ರತಿನಿಧಿಗಳು ಮತ್ತು ಸರ್ಕಾರ ಮಟ್ಟದ ಅಧಿಕಾರಿಗಳಿಗೂ ಎಲ್ರಿಗೂ ಸ್ವಾಗತ, ಹೃತ್ಪೂರ್ವಕ ಸ್ವಾಗತ ಕೋರ್ತಾ ಇದ್ದೀನಿ. ಸೊ ನಾವು ಇವತ್ತು ಬಂದು ಮಹಾಕುಂಭ ಮೇಳದಲ್ಲಿ ಏನು ನಡೀತಾ ಇದೆ ಆ ಚರ್ಚೆಯ ಒಂದು ಸ್ಥಾನವಾದ ಕಾರಣ ಸಿದ್ಧಗೇರಿ ಒಂದು ಸುಕ್ಷೇತ್ರದಲ್ಲಿದ್ದೀವಿ. ದೇವಿ ಆಶೀರ್ವಾದ ತಗೊಂಡು ನಾವು ಚಾಮುಂಡೇಶ್ವರಿಯ ಮೈಸೂರಿಗೆ ಹೋಗಿ ಚಾಮುಂಡೇಶ್ವರಿ ಆಶೀರ್ವಾದದ ಜೊತೆಗೆ ಅರಮನೆ ಮಹಾರಾಜ ಗ್ರೌಂಡಲ್ಲಿ ಬೃಹತ್ samavesha, ಎಲ್ಲರೂ ತಪ್ಪದೆ ಬನ್ನಿ. ತಾವುಗಳು ಈ ಒಂದು ಸಮಾವೇಶದಲ್ಲಿ ಭಾಗವಹಿಸ್ತಾ ಯಶಸ್ವಿ ಮಾಡಿಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆಯೇ ಅಲ್ಲಿ ನಮ್ಮ ಸರ್ಕಾರ ಮಟ್ಟದ ಅಧಿಕಾರಿಗಳು, ಸರ್ಕಾರದ ಪ್ರತಿನಿಧಿಗಳು ಮತ್ತು ನಮ್ಮ ಆರು ಸಾವಿರ ಜನ ಸಿ ಎಚ್ ಒಸ್, ಅವರ ಕುಟುಂಬ ವರ್ಗ, ಸ್ನೇಹಿತರು ಮತ್ತು ಇಲಾಖೆಯ ಎಲ್ಲ ವೃಂದದವರು ಬರ್ತಾ ಇದ್ದೀರಿ. ನೀವು ಎಲ್ಲರೂ ಬಂದ್ಬಿಟ್ಟು ಈ ಒಂದು ಸಮಾವೇಶಕ್ಕೆ ಸಾಕ್ಷಿಯಾಗಿ ಅದನ್ನು ಯಶಸ್ವಿಗೊಳಿಸ್ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you.